ಮನದಿರುಳ ಕತ್ತಲೆಯ ನೀಗಿಸು ಗುರುವೇ, ಅರಸಿ ಬಂದಿಹೇನು ನಿನ್ನಲ್ಲಿ ಪ್ರಭುವೇ. ಮೋಹ ಬಂಧನದಿ ಸಿಲುಕಿಹೇನು ನಾ, ಕೃಪೆಯ ತೋರಿ ಸಲಹು ಗುರುವೇ. ಮನದಿರುಳ ಕತ್ತಲೆಯ ನೀಗಿಸು ಗುರುವೇ, ಅರಸಿ ಬಂದಿಹೇನು ನಿನ್ನಲ್ಲಿ ಪ್ರಭುವೇ. ತಾಯಿ ನೀನೆ, ತಂದೆ ನೀನೆ, ಬಂಧು ಬಳಗವು ನೀನೆ ತಾನೇ. ಆತ್ಮ ನೀನೆ, ಪ್ರಾಣ ನೀನೆ, ಆತ್ಮ ನೀನೆ, ಪ್ರಾಣ ನೀನೆ. ನಿನ್ನ ಚರಣದ ಭಾಗ್ಯ ನೀಡುವೆಯ.
ಪಿತೃಪಕ್ಷದಲ್ಲಿ ಪಿತೃಪಕ್ಷ ಬರ್ತದಲ್ವ, ಮಾಲೆಯ ಅಮಾವಾಸ್ಯೆಯ ದಿನ ಹದಿನೈದು ದಿನ ಅಲ್ವಾ, ಮಾಲೆಯ ಅಮಾವಾಸ್ಯೆ ಪಿತೃಪಕ್ಷ.
ಹಾಂ, ಹೌದು. ಹಾಂ, ಹೌದು.
ಈ ಪಿತೃಪಕ್ಷದಲ್ಲಿ ನಿಮ್ಮ ಪೂರ್ವಜನ್ಮದ ಪುಣ್ಯ ಇದ್ದರೆ, ಜನ್ಮ ಜನ್ಮದ ಸಂಬಂಧ ಇದ್ದರೆ, ಒಂದು ಗುರುಗಳು ಬಂದು ಹೋದರೆ ಅದು ನಿಮ್ಮ ಪಿತೃಗಳಿಗೆ ಯಾವುದೋ ಒಂದು ರೀತಿಯಲ್ಲಿ ಒಂದು ಸದ್ಗತಿಯನ್ನು, ಮರು ಸೃಷ್ಟಿಯನ್ನು, ಮನುಷ್ಯ ಜನ್ಮವನ್ನು ಕರುಣಿಸ್ತದೆ. ಇದು ಪಿತೃಪಕ್ಷದಲ್ಲಿ ಗುರುಗಳ ಯಾತ್ರೆಯಲ್ಲಿರುವ ವಿಚಾರ. ಆದ ಕಾರಣ ಈ ಪಿತೃಪಕ್ಷದಲ್ಲಿ ಯಾವುದೇ ಗುರುಗಳು ಎಲ್ಲಿಗೂ ಹೋಗುವುದಿಲ್ಲ.
ಅರ್ಥ ಆಗ್ತಾ ಹೇಳೋದು? ಎಲ್ಲಿಗೂ ಹೋಗುವುದಿಲ್ಲ, ಅಲ್ಲೇ ಇರ್ತಾರೆ ಕೂತುಕೊಂಡು. ಎಲ್ಲ ಬರಲಿ ಅಂತೇಳಿ. ಹಾಂ, ಇನ್ನು ಕೆಲವು ಪುಣ್ಯಕ್ಕೆ ಸಂಬಂಧಪಟ್ಟು ಅಚಾನಕ್ಕಾಗಿ ಈ ಪಿತೃಪಕ್ಷದಲ್ಲಿ, ಈ ಪಿತೃಪಕ್ಷ ಸಮಯದಲ್ಲಿ ಅವರವರ ಜೀವನದಲ್ಲಿ ಯಾರೋ ದಿಢೀರಂತ ಸಾಧುಗಳು ಸಿಗ್ತಾರೆ, ಏನೋ ಒಂದು ಕೇಳ್ತಾರೆ, ಏನೋ ಒಂದು ನಾವು ಅವರಿಗೆ ತಿಳಿಯದೆ ಕೊಡ್ತೇವೆ ಅಂತ ಹೇಳಿದರೆ ಅದೆಲ್ಲ ಯಾವುದೋ ಒಂದು ರೀತಿಯಲ್ಲಿ ನಿಮ್ಮ ಪಿತೃಗಳು ಬಂದು ನಿಮ್ಮಿಂದ ಸ್ವೀಕರಿಸುವುದು ಅಂತ ಅರ್ಥ. ಹೇಳಿದ ಅರ್ಥ ಹಾಗೆ ಹಾಗೆಲ್ಲ ಮುಗಿಸಿ ಬರುವಾಗ ಇಷ್ಟು ಹೊತ್ತಾಯಿತು. ಈ ಸತ್ಯ ಅಂತ ಹೇಳುದು. ಇವತ್ತಿನ ಈ ಮನೆಗೆ ಬಂದ ಸ್ಥಿತಿಯ ಸೂಕ್ಷ್ಮ ರಹಸ್ಯವನ್ನು ಹೇಳುದು ಅಷ್ಟೇ, ಬೇರೆ ಏನು. ಶುಭವಾಗಲಿ, ವಿಜಯೀ ಭವ. ಗುರುವೇ ಶರಣಂ.
ಗುರುವೇ ಶರಣಂ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ. ತಿರುಚಿಟ್ರಂಬಲ.
ಅದನ್ನೊಂದಿಡಿ ಹೊರಗೆ. ಫೋನಿಡಿ ಟೇಬಲ್ ಇಲ್ಲಿ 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 ಇಲ್ಲಿ. ಹ್ಞೂ ಅಷ್ಟೇ, ಮುಗೀತು. ಹೋಗ್ಬಿಡ.
ತಿರುಚಿಟ್ರಂಬಲ.
ಮನೆಯ ಅಮ್ಮಂದ್ರ ಮುದ ಒಳಗು. ನಮಃ ಶಿವಾಯ. ಇದೇ ಸಾಕು ರಾತ್ರಿ ಲೈಟ್ ಅಲ್ಲ,
ಒಂಥರ ಚೆನ್ನಾಗಿ ಕಾಣುತ್ತೆ.
ಅಲ್ಲ ಚಂದ ಉಂಟು, ಇದೇ ಬೆಸ್ಟ್. ಗುರುವೇ ಶರಣ, ಸದ್ಗುರುವೇ ಶರಣ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕಲಿಬೇಡ, ಪರವಾಗಿಲ್ಲ, ಚಿಂತೆ ಮಾಡಬೇಡಿ, ಖುಷಿ ಖುಷಿಯಾಗಿರಿ. ಇವತ್ತಿನ ಈ ದರ್ಶನ ಸಾಕು. ನಿದ್ರೆ ಮಾಡಲಿಲ್ಲ? ಹಾಂ, ಒಳ್ಳೆ ನಿದ್ರೆ ಮಾಡಿ.
ನಿದ್ದೆ ಚೆನ್ನಾಗಿ ಬರ್ತದೆ, ನಿದ್ದೆ ಚೆನ್ನಾಗಿ ಬರ್ತದೆ.
ಎಲ್ಲರೂ ಎಲ್ಲರೂ ಒಂದು ದಿನ ನಿದ್ರೆ ಮಾಡಲೇಬೇಕು, ಶಾಶ್ವತ ನಿದ್ರೆ ಮಾಡಲೇಬೇಕು ಪ್ರತಿಯೊಬ್ಬನು.
ಯಾರಾದರೂ ಸರಿ, ನಾನಾದರೂ ಸರಿ, ನೀವಾದರೂ ಸರಿ, ಯಾರಾದರೂ ಸರಿ, ಒಂದು ದಿನ ಕಣ್ಮರೆ ಆಗಲೇಬೇಕು. ಈ ಸತ್ಯವನ್ನು ತಿಳಿಬೇಕು ನಾವು. ಈ ಸತ್ಯವನ್ನು ತಿಳಿದರೆ ನಮ್ಮಷ್ಟು ಬ್ರಹ್ಮಾನಂದ ಸ್ಥಿತಿಯಲ್ಲಿರುವವರು ಯಾರೂ ಇಲ್ಲ. ಭಗವಂತನ ಹತ್ರ ಹೋಗುವ ಸಮಯದಲ್ಲಿ ನಾವು ಬಹಳ ಸಂತೋಷದಿಂದ ಹೋಗಬೇಕು, ಆತ್ಮತೃಪ್ತಿಯಿಂದ ಹೋಗಬೇಕು. ಯಾವುದೇ ಟೆನ್ಷನ್ ಮಾಡಲಿಕ್ಕೆ ಹೋಗಬಾರ್ದು, ಯಾವುದೇ ಚಿಂತನೆ ಮಾಡಲಿಕ್ಕೆ ಹೋಗಬಾರ್ದು. ಅಂತರಾತ್ಮದಲ್ಲಿ ಭಗವಂತನ ನಾಮಸ್ಮರಣೆ, ಸುತ್ತಮುತ್ತಲು ಇರುವವರು ಕೂಡ ಅದನ್ನು ಹಿಂಬಾಲಿಸಿದರೆ ಜೊತೆಗಿರುವವರು ಆ ಆತ್ಮಕ್ಕೆ ಒಳ್ಳೆಯ ಒಂದು ಸ್ಥಿತಿಯನ್ನು ಕೊಡಲಿಕ್ಕೆ ಆಗ್ತದೆ. ಇಷ್ಟೇ ಹೇಳೋದು ನಾನು, ಬೇರೆ ಅಂತ ಹೇಳೋದು. ಅರ್ಥ ಆಗ್ತದಾ? ಅರ್ಥ ಆಯ್ತಮ್ಮ? ಊಟ ಮಾಡಿದ್ರಾ? ಹಸಿವೆ ಎಲ್ಲ ಆಗ್ತದಾ?
ಇವಾಗ ಆಗಿತ್ತು, ಮೊದಲು ಅಷ್ಟು ಹಸಿವಾಗ್ತಾ ಇರಲಿಲ್ಲ.
ಹಾಂ,
ಈಗ ಹುಷಾರು ತಪ್ಪಿದ ಮೇಲೆ ಒಂದು ಸ್ವಲ್ಪ.
ಹಸಿವೆ ಆಗ್ತದಲ್ಲ? ಒಳ್ಳೆ ಊಟ ಮಾಡಿ, ಯಾವುದು ಚಿಂತೆ ಮಾಡಬೇಡಿ. ಅದು ಊಟ ಮಾಡಬಾರ್ದು, ಇದು ಊಟ ಮಾಡಬಾರ್ದು.
ಇಲ್ಲ, ಹಾಗೇನಿಲ್ಲ, ನಿಮ್ಮ.
ನಿಮಗೆ ಏನು ಸಂತೋಷ ಉಂಟು ಅದನ್ನು ಊಟ ಮಾಡಿ. ನಿಮ್ಮನ್ನು ನೋಡಲಿಕ್ಕೆ ಬರ್ತಾ ಇರ್ತೇನೆ ನಾನು, ಅರ್ಥ ಆಯ್ತಾ? ನೋಡಿಕೊಂಡೇ ಇರುವ, ಇಷ್ಟೇ ಹೇಳುದು. ಈ ಕಡೆ ತೀರ್ಥ ತಕೊಳ್ಳಿ. ವಿಜಯೀ ಭವ. ಸತ್ಯಕ್ಷರಂ ಸದಾಶಿವಂ ಸರ್ವಮಂಗಲಂ. ಒಳ್ಳೆ ರೆಸ್ಟ್ ಮಾಡಿ, ಒಳ್ಳೆ ರೆಸ್ಟ್ ಮಾಡಿ ಆಯ್ತಾ? ನಾನು ಸ್ವಲ್ಪ ಭಕ್ತರ ಹತ್ರ ಮಾತಾಡ್ತೇನೆ, ನೀವು ಸ್ವಲ್ಪ ರೆಸ್ಟ್ ಮಾಡಿ ಸಂತೋಷವಾಗಿ, ಆಯಿತಾ?
ಮಾತಾಡಿ. ಆಯಿತು ಆಯಿತು ಗುರುಗಳೇ,
ಮತ್ತೆ ಊಟ ಮಾಡ್ತೇನೆ, ಆಯಿತಾ?
ಮಾಡಿ.
ಸರಿ, ರೆಸ್ಟ್ ಮಾಡಿ ನೀವು ಸಂತೋಷವಾಗಿ. ವಿಜಯೀ ಭವ.
ನಾನೇ ಬರೋಣ, ನೀವೇ ಬರೋಂಗೆ ಆಯ್ತಲ್ಲ ಅಂತ.
ಹಾಂ, ಖಂಡಿತವಾಗಿ ಬರಬೇಕಲ್ಲ. ನೋಡಿ ಸ್ವಲ್ಪ ತೆಗಿಯ ದಿಂಬು. ಹಾಂ, ಸಾಕು. ಹ್ಞೂ, ಇದರಿಂದ ಇನ್ನು ಒಳ್ಳೆದೆಂತ ಬೇಕು?
ಬೀಡಿ ಬೀಡಿ ಬೇಡ ಗುರುಗಳೇ, ನನ್ನ ಪಕ್ಕ ಕೂತ್ಕೊಂಡು ನಂಗೆ ಆಶೀರ್ವಾದ ಮಾಡ್ತಾರಲ್ಲ, ಅದೇ ಸಂತೋಷ.
ಬೆಲ್ಲ. ಹಾಂ, ಖಂಡಿತವಾಗಿ ಅದೇ ನಿಜವಾದ ಸ್ಥಿತಿ. ಈ ನಿಜ ಸ್ಥಿತಿಯನ್ನು ಉಂಟಲ್ಲ, ಅರ್ಥ ಮಾಡಿಕೊಳ್ಳಿಕ್ಕೆ ಬಹಳ ಕಷ್ಟ ಅಂತ ಹೇಳೋದು. ಮನುಷ್ಯನ ಕಣ್ಣಿಗೆ ಕಾಣುವುದು ಒಂದು, ಅದರ ಹಿಂದಿರುವ ಸತ್ಯ ಇನ್ನೊಂದು. ಮನುಷ್ಯನ ಕಣ್ಣಿಗೆ ಒಂದು ಕಾಣ್ತದೆ, ಆದರೆ ಅದರ ಒಳಗೆ ಒಂದು ಸತ್ಯ ಉಂಟು. ಆ ಸತ್ಯದಿಂದ ಇದೆಲ್ಲ ನಡೆಯುವುದು ಅಂತೇಳಿ ಮನುಷ್ಯನಿಗೆ ಗೊತ್ತಾಗುವುದಿಲ್ಲ. ಹಾಗೆ ಪೂರ್ವಜನ್ಮದ ಯಾವುದೋ ಒಂದು ಪುಣ್ಯದಿಂದ ನಿಮ್ಮ ಒಂದು ಅಂತರಾತ್ಮ ಅದು ಗುರು ಸೇವೆಯಲ್ಲಿ
ಎಲ್ಲ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ, ಏನು ಯೋಚನೆ ಇಲ್ಲ. ಎಲ್ಲ ನಿಮ್ಮ ಆಶೀರ್ವಾದ, ಇವ್ರದ್ದು ಪ್ರೀತಿ ಎಲ್ಲ ಉಳಿತು.
ಹೇಳುದು ವಿಷಯ. ಹಾಗೆ ಜನ್ಮ ಜನ್ಮಕ್ಕೂ
ದಿಢೀರ್ ದಿಢೀರ್ ನಿಂಗೆ ಆಯ್ತಲ್ಲ ಅಂತ ಬೇಜಾರಾಯ್ತು, ಯಾತಕ್ಕೆ ಹಂಗೆ ಬಂತು ಅಂತಲೇ ಗೊತ್ತಿಲ್ಲ.
ಎಲ್ಲ ಒಂದು ಕಾರಣ ಅಮ್ಮ, ಅರ್ಥ ಆಯ್ತಾ? ಆದ ಕಾರಣ ಯಾವುದನ್ನು ಚಿಂತೆ ಮಾಡಬೇಡಿ.
ಇಲ್ಲ, ಒಂದು ಸತಿ ಅಲ್ಲ, ಎರಡು ಸತಿ ಅಲ್ಲ ಅಂತಂದರೆ ಫೆಬ್ರವರಿಯಿಂದ ನಾಲ್ಕು ಸತಿ
ಹ್ಞೂ ಹ್ಞೂ ಫೆಬ್ರವರಿ ನಾಲ್ಕು ಸರ್ತಿ ಆಯ್ತಾ?
ಐದು ಸತಿ. ಫೆಬ್ರವರಿ ಒಂದನೇ ತಾರೀಕು ಫಸ್ಟು.
ಹ್ಞೂ. ಯಾವುದೋ ಒಂದು ರೀತಿಯಲ್ಲಿ ನಿಮ್ಮಿಂದ ಪ್ರಪಂಚಕ್ಕೆ ಏನೋ ಒಂದು ಒಳ್ಳೆಯ ಮಾತು ಸಿಗಬೇಕು, ಪ್ರಪಂಚಕ್ಕೊಂದು ಒಳ್ಳೆಯ ಸೇವೆ ಆಗಬೇಕು ನಿಮ್ಮಿಂದ. ಅದು ಯಾರಿಗೆ ಅಂತ ಗೊತ್ತಿಲ್ಲ, ಹ್ಞೂ ಯಾವಾಗ ಅಂತ ಗೊತ್ತಿಲ್ಲ. ಆ ಆಶೀರ್ವಾದ ಆ ಆಶೀರ್ವಾದ ಪರಿಪೂರ್ಣ ಆಗುವಾಗ ಎಲ್ಲವೂ ಪರಿಪೂರ್ಣ ಆಗ್ತದೆ ಅಂತ ಹೇಳಿ ಚಿಂತೆ ಮಾಡಬೇಡಿ, ಸಂತೋಷವಾಗಿರಿ.
ಆಯಿತು ಗುರುಗಳೇ.
ಸರಿ, ರೆಸ್ಟ್ ಮಾಡಿ ಒಳ್ಳೆ, ಆಯಿತಾ? ವಿಜಯೀ ಭವ, ವಿಜಯ ಯಾತ್ರೆ.
ಆಮೇಲೆ ಮಾಡ್ತೀನಿ.
ಆಯ್ತು ಆಯ್ತು ಆಯ್ತು. ಗುರುವೇ ಶರಣ.
ತಿರುಚಿಟ್ರಂಬಲಂ.
ರೆಸ್ಟ್ ಮಾಡಿ, ರೆಸ್ಟ್ ಮಾಡಿ. ವಿಜಯೀ ಭವ.
ಓಂ ಗುರುವೇ, ಓಂ ಗುರುವೇ, ಓಂ ಗುರುವೇ, ಶಾಸ್ತ್ರವೇ ಗುರುವೇ. ಓಂ ಗುರುವೇ, ಓಂ ಗುರುವೇ, ಓಂ ಗುರುವೇ, ರುದ್ರವೇಲ್ ಗುರುವೇ. ಓಂ ಗುರುವೇ, ಓಂ ಗುರುವೇ, ಓಂ ಗುರುವೇ, ರಾಜವೇಲ್ ಗುರುವೇ. ಓಂ ಗುರುವೇ, ಓಂ ಗುರುವೇ, ಓಂ ಗುರುವೇ, ಓಂಕಾರ ಗುರುವೇ.
ತಿರುಚಿಟ್ರಂಬಲಂ.
ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ.
ಶ್ರೀ ಕುಲದೇವಿ ಕಾಳಿಕಾಂಬ ಚಾಮುಂಡೇಶ್ವರಿ ಅಮ್ಮ ಬನ್ನಾರಿ ಮಾರಿಯಮ್ಮ ಶಕ್ತಿರುದ್ರ ನಾಗಚಂದ್ರ ವಡಿವೇಲಮ್ಮ ವೀರಭದ್ರ ಕಾಳಿಯಮ್ಮ ಭಾರತ್ ಮಾತಾ ಗಂಗಾ ಜ್ಯೋತಿ ಮಾತಾನ್ನಪೂರ್ಣೇಶ್ವರಿ ತಿರುಚಿಟ್ರಂಬಲಂ.
ನಮೋಸ್ತುತೆ. ಗುರುವೇ ಶರಣ, ಗುರುವೇ
ಗುರುವೇ ಶರಣ. ಸತ್ಯಕ್ಷರಂ ಸದಾಶಿವಂ ಸರ್ವಮಂಗಳಂ ಮಾತಾನ್ನಪೂರ್ಣೇಶ್ವರಿ ಜ್ಞಾನ ವೈರಾಗ್ಯ
ಭಿಕ್ಷಾಂ ದೇಹಿ. ತಿರುಚಿಟ್ರಂಬಲಂ. ಗುರುವೇ ಶರಣ,
ಗುರುವೇ ಶರಣ.
ಗುರುವೇ ಶರಣ. ಅಂ- ಅನಂತ ಕೋಟಿ ದಾಸಾನುದಾಸ ಭಕ್ತವತ್ಸಲ ಕರುಣಾಸಾಗರ ಶ್ರೀ ಸಚ್ಚಿದಾನಂದ ಪರಬ್ರಹ್ಮ ಶ್ರೀ ಸಾಯಿನಾಥ ನಿತ್ಯಾನಂದ ಸದ್ಗುರು ಶ್ರೀ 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 ರಾಜಗುರು ಮಹಾರಾಜ್ ಕಿ ರಾಜಗುರು ಮಹಾರಾಜ್ ಕಿ ರಾಜಗುರು ಮಹಾರಾಜ್ ಕಿ ತಿರುಚಿಟ್ರಂಬಲಂ.
ಜೈ. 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 ತಿರುಚಿಟ್ರಂಬಲಂ.